Hello hi friends, welcome back to Journey with S S V. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗಲ್ಲಿ ನಾನು ನಿಮಗೆ ರಾಗಿ ದೋಸೆನ ಯಾವ ಥರ ಮಾಡೋದು ಅನ್ನೋದರ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನೆಲ್ನ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ಫಸ್ಟ್ ಏನಪ್ಪ ಅಂದರೆ ನಾನು ಈ ಲೋಟದಲ್ಲಿ ಒಂದು ಲೋಟ ಉದ್ದಿನ ಬೇಳೆನ ತಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಮೆಂತೆಕಾಳು, ಒಂದು ಸ್ಪೂನಷ್ಟು ಮೆಂತೆಕಾಳು. ಸೊ ಉದ್ದಿನಬೇಳೆ ಹಾಗೆ ಮೆಂತೆಕಾಳು ಎರಡನ್ನೂ ಕೂಡ ನಾನು ಸುಮಾರು ಇವಾಗ ಒಂದು ಎಂಟು ಗಂಟೆ ಆಯಿತು ನೆನೆಗೆ ಇಟ್ಟಿದ್ದೀನಿ. ಮನ್ ಮಧ್ಯಾಹ್ನ ಎರಡೂವರೆ ಮೂರು ಗಂಟೆ ಸುಮಾರಿಗೆ ನಾನು ನೆನೆಯೋದಕ್ಕೆ ಇಟ್ಟಿದ್ದೆ ಅದನ್ನ. ಇವಾಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಸಣ್ಣಗೆ ಮಾಡ್ಕೊಳ್ಳೋಣ. ಸೊ ಇವಾಗ ಇದರಲ್ಲಿ ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸಿ ನುಣ್ಣಗೆ ರುಬ್ಕೊಂಡು ಬರೋಣ. ಫ್ರೆಂಡ್ಸ್, ಇವಾಗ ನಮ್ಮ ಉದ್ದಿನಬೇಳೆ ಹಾಗೆ ಮೆಂತ್ಯ ಮೆಂತ್ಯ ಕಾಳನ್ನ ಹಾಕಿದ್ನಲ್ಲ, ಸೊ ಅದ್ರದ್ದು ಈ ಥರ ಫೈನ್ ಪೇಸ್ಟ್ ಆಗಬೇಕು, ಅಲ್ಲಿವರೆಗೂ ರುಬ್ಬಬೇಕು ನಾವು. ಇವಾಗ ಇದನ್ನು ಒಂದು ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಸೊ ಇವಾಗ ಇದು ಉದ್ದಿನಬೇಳೆ ರುಬ್ಬಿರೋದು ಈ ಥರ ರೆಡಿಯಾಗಿದೆ. ಸೊ ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಉದ್ದಿನಬೇಳೆನ ನಾನು ಹಾಕಿದ್ದೆ. ಹಾಗಾಗಿ ಇವಾಗ ಇದೇ ಗ್ಲಾಸ್ ಅಳತೆಯಲ್ಲಿ ಒಂದೂವರೆ ಗ್ಲಾಸ್ ಅಷ್ಟು ನಾನು ರಾಗಿ ಹಿಟ್ಟನ್ನ ಹಾಕ್ತೀನಿ. ಸೊ ಇದು ಒಂದು ಗ್ಲಾಸ್, ಇದು ಹಾಫ್ ಗ್ಲಾಸ್. ಸೊ ಒಂದೂವರೆ ಗ್ಲಾಸಷ್ಟು ರಾಗಿ ಹಿಟ್ಟನ್ನ ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ಇವಾಗ ಇದು ಗಟ್ಟಿ ಆಗ್ತಾ ಇದೆಯಲ್ಲ, ಇದಕ್ಕೆ ಇವಾಗ ನೀರು ಸೇರಿಸ್ಬೇಕು. ಸೊ ಆಲ್ರೆಡಿ ಇಲ್ಲಿ ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ಉದ್ದಿನಬೇಳೆ ಇತ್ತು, ಇದೇ ಜಾರಿಗೆ ನಾನು ನೀರನ್ನು ಸೇರಿಸ್ಕೊಂಡು ಇದಕ್ಕೆ ಸೇರಿಸ್ತೀನಿ. ಸೊ ದೋಸೆ ಹಿಟ್ಟಿನ ಹದಕ್ಕೆ ನೋಡಿಕೊಂಡು ನೀವು ನೀರನ್ನು ಸೇರಿಸ್ಕೊಳ್ಳಿ. ಇದು ಒಂದು ಸ್ವಲ್ಪನೂ ಗಂಟಾಗಬಾರ್ದು, ಆ ಥರ ಇದನ್ನು ಮಿಕ್ಸ್ ಮಾಡಬೇಕು. ಇವಾಗ ಇನ್ನು ಸ್ವಲ್ಪ ನೀರಿನ ಅವಶ್ಯಕತೆ ಇದೆ ನನಗೆ. ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತೀನಿ.
ಸೊ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಬೇಕು, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ರೆಸ್ಟ್ ಮಾಡೋದಕ್ಕೆ ಇಡಬೇಕು. ಸೊ ಇವಾಗ ರಾತ್ರಿ ನಾವು ಪ್ಲೇಟ್ ಮುಚ್ಚಿ ಇದನ್ನು ರೆಸ್ಟ್ ಮಾಡೋಕೆ ಬಿಟ್ಟರೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ದೋಸೆ ಮಾಡೋದಕ್ಕೆ ಒಳ್ಳೇದಾಗುತ್ತೆ. ಸೊ ಇದರಿಂದ ನಾವು ದೋಸೆನೂ ಮಾಡ್ಬೋದು, ಇಡ್ಲಿನೂ ಮಾಡ್ಬೋದು. ಸೇಮ್ ಬ್ಯಾಟರ್, ಇದೇ ಬ್ಯಾಟರಿಂದ ದೋಸೆ ಇಡ್ಲಿ ಎರಡನ್ನೂ ಮಾಡ್ಬೋದು. ಸೊ ಇದರಲ್ಲಿ ಕೆಲವೊಬ್ರು ಅಕ್ಕಿನ ಹಾಕ್ತಾರೆ, ಅವಲಕ್ಕಿನ ಹಾಕ್ತಾರೆ, ಆದರೆ ನಾನಿಲ್ಲಿ ಏನೂ ಸೇರಿಸಿಲ್ಲ. ಬರೀ ಉದ್ದಿನಬೇಳೆ, ಮೆಂತ್ಯಕಾಳು ಹಾಗೆ ರಾಗಿ ಹಿಟ್ಟು ಇಷ್ಟನ್ನೇ ಸೇರಿಸಿರೋದು. ಸೊ ನೋಡ್ಬೋದು ಇವಾಗ ಯಾವ ಥರ ನಮ್ಮ ಬ್ಯಾಟರ್ ರೆಡಿ ಆಗಿದೆ ಅಂತ ಹೇಳಿ. ಸೊ ಈ ಥರ ಆಗಬೇಕು ಬ್ಯಾಟರ್ ರೆಡಿ. ಸೊ ಇವಾಗ ಇದು ರೆಡಿಯಾಗಿದೆ. ಇದರಲ್ಲಿ ನಾನು ಇವಾಗ ಏನು ಉಪ್ಪದು ಏನೂ ಸೇರಿಸೋದಿಲ್ಲ, ಡೈರೆಕ್ಟ್ ಇಷ್ಟೇ ಇದಿಷ್ಟೇ ಬ್ಯಾಟರ್ನಲ್ಲಿ ಇವಾಗ ಪ್ಲೇಟ್ನ ಮುಚ್ಚಿ ಇಟ್ಟು ಬಿಡ್ತೀನಿ. ಸೊ ಬೆಳಗ್ಗೆ ನೋಡೋಣ ಯಾವ ಥರ ಇದು ಹಿಟ್ಟು ರೆಡಿಯಾಗಿರುತ್ತೆ ಅಂತ ಹೇಳಿ. ಸೊ ಆ್ಯಕ್ಚುಲಿ ಇವಾಗ ಚಳಿಗಾಲ ಅಲ್ವಾ, ಅಷ್ಟೊಂದು ಹಿಟ್ಟು ಉಬ್ಬೋದಿಲ್ಲ. ಸೊ ನೋಡೋಣ ಯಾವ ಥರ ಆಗುತ್ತೆ ಅಂತ. ಅದಕ್ಕೆ ಒಂದು ಸ್ವಲ್ಪ ಏನು ಮಾಡಬೇಕು, ಬೆಚ್ಚಗಿರ್ತಕ್ಕಂಥ ಸ್ಥಳದಲ್ಲಿ ಇಡಬೇಕು. ಸೊ ನಾನಿಲ್ಲಿ ಗ್ಯಾಸ್ ಹತ್ರನೇ ಇಡ್ತೀನಿ, ಅಂದರೆ ಇಲ್ಲಿ ಸ್ವಲ್ಪ ಬಿಸಿಯಾಗಿರುತ್ತಲ್ಲ ಅಡುಗೆ ಎಲ್ಲ ಮಾಡಿರೋದ್ರಿಂದ, ಹಾಗಾಗಿ ಬೇಗ ಹುಳಿ ಬರುತ್ತೆ, ಹಾಗೆ ಹಿಟ್ಟು ಉಬ್ಬುತ್ತೆ. ಸೊ ಬೆಳಗ್ಗೆ ನಿಮಗೆ ತೋರಿಸ್ತೀನಿ ದೋಸೆ ಯಾವ ಥರ ಆಗುತ್ತೆ ಅಂತ ಹೇಳಿ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿ ಬಿಗ್ ಬಾಸ್ ನೋಡೋಕೆ ಹೋಗೋಣ ಬನ್ನಿ. ರಾಕಿ ಏನು ಮಾಡತ್ತರಿ?
ರೊಕ್ಕಿಂದ ಊಟ ಆಗೈತಿ, ನಿದ್ದೆ ಮಾಡದ.
ಹಾಂ, ಇನ್ನೂ ವಾಕಿಂಗ್ ಐತಂದ ಸಾಹೇಬ್ರದ್ದು ವಾಕಿಂಗ್ ಅಟ್ ಹೋಗ್ಬೇಕು.
ಹ್ಞೂ
ಸೊ ಮಾಡೋದೆಲ್ಲ ದೊಡ್ಡ ವಿಷಯ, ಅದಾದ್ಮೇಲೆ ಇದೆಲ್ಲ ಕ್ಲೀನ್ ಮಾಡೋದಿದೆ ನೋಡಿ ಇಲ್ಲಿದೆ. ಸೊ ಇವಾಗಲೇ ಕ್ಲೀನ್ ಮಾಡಿಟ್ರೆ ನನಗೆ ಬೆಳಗ್ಗೆ ಈಸಿ ಆಗುತ್ತೆ, ಇಲ್ಲಾಂದ್ರೆ ಬೆಳಗ್ಗೆ ತುಂಬ ಕಷ್ಟ ಆಗುತ್ತೆ. ಎಲ್ಲ ಕೆಲಸನೂ ಬೆಳಗ್ಗೆ ಮಾಡ್ಬೇಕಂದ್ರೆ ಆಗಲ್ಲ. ಹಾಗಾಗಿ ಎನಿ ಕಂಡೀಷನ್ ನೈಟ್ ಎಲ್ಲ ಕಿಚನ್ ಕ್ಲೀನ್ ಮಾಡಿಟ್ಟೆ ನಾನು ಮಲ್ಕೊಳ್ಳೋದು ಡೈಲಿ. ಇನ್ನು ನಾಳೆ ಬೆಳಗ್ಗೆ ಬಾಕ್ಸಿಗೆ ರೊಟ್ಟಿ ಹಾಗೆ ಕಡಲೆ ಪಲ್ಯನ ಮಾಡ್ತಾ ಇದ್ದೀನಿ. ಹಾಗಾಗಿ ಇವಾಗ ಸ್ವಲ್ಪ ಪಲ್ಯ ಕೂಡ ಕ್ಲೀನ್ ಮಾಡಬೇಕು. ಅದನ್ನು ಕ್ಲೀನ್ ಮಾಡಿ ಅದನ್ನು ಕಟ್ ಮಾಡಿ ಫ್ರಿಜ್ ಒಳಗೆ ಎತ್ತಿಟ್ಟು ಆಮೇಲೆ ನೋಡಿ ರೆಸ್ಟ್ ಅಂತ ಹೇಳಿ. Hi friends, good morning, welcome back to next day morning. So ನಿನ್ನೆ ನೈಟು ರಾಗಿ ಹಿಟ್ಟಿನ ಬ್ಯಾಟರ್ ಮಾಡ್ಕೊಂಡಿದ್ವಲ್ಲ ರಾಗಿ ದೋಸೆದು, ಸೊ ಅದು ಯಾವ ಥರ ಬಂದಿದೆ ನೋಡಿ. ಚಳಿ ಇರೋದ್ರಿಂದ ಅಷ್ಟೊಂದು ಉಬ್ಬಿಲ್ಲ, ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಉಬ್ಬಿದೆ ನೋಡ್ಬೋದು ಇಲ್ಲಿ. ಸೊ ಈ ಥರ ಆಗಿದೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಹುಳಿ ಸ್ಮೆಲ್ ಬರೈತಲ್ರಿ.
ಹ್ಞೂ
ಸೊ ನೋಡಿ ನಮ್ಮ ರಾಗಿ ದೋಸೆ ಬ್ಯಾಟರ್ ರೆಡಿಯಾಗಿದೆ.
ಸೊ ಈ ಥರ ಬ್ಯಾಟರ್ ರೆಡಿ ಆದರೆ ಓಕೆ, ಇದು ದೋಸೆ ಹಾಕೋದಕ್ಕೆ ರೆಡಿಯಾಗಿದೆ. ಸದ್ಯಕ್ಕೆ ಇವಾಗ ನಾನು ಏನು ಮಾಡ್ತೀನಪ್ಪ ಅಂದರೆ ಇದನ್ನು ಒಂದು ಸ್ವಲ್ಪ ಸೈಡಿಗೆ ತೆಗೆದಿಡ್ತೀನಿ, ಯಾಕಂದರೆ ಮಧ್ಯಾಹ್ನ ಊಟಕ್ಕೆ ಅಡುಗೆನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಫಸ್ಟಿಗೆ ಇದನ್ನು ಮುಗಿಸ್ಬಿಡ್ತೀನಿ, ಅದಾದಮೇಲೆ ಬಿಸಿ ಬಿಸಿ ದೋಸೆ ಹಾಕ್ಕೊಂಡು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಬರುತ್ತೆ. ಇವಾಗ ಫಸ್ಟಿಗೆ ಮಾಡ್ತಾ ಇರೋದು ಕಡಲೆ ಪಲ್ಯ. ನೆನ್ನೆ ನೈಟು ಎಲ್ಲನೂ ಇದನ್ನು ಕ್ಲೀನ್ ಮಾಡಿ ಕಟ್ ಮಾಡಿ ಇವಾಗ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಕಡಲೆ ಪಲ್ಯ ಮಾಡೋಣ. ಮಧ್ಯಾಹ್ನ ಬಾಕ್ಸಿಗೆ ಕಡಲೆ ಪಲ್ಯ ರೊಟ್ಟಿನ ಮಾಡಬೇಕು. ಆಮೇಲೆ ಬ್ರೇಕ್ಫಾಸ್ಟ್ಗೆ ದೋಸೆ ಚಟ್ನಿ. ಈ ಕಡೆ ರೈಸ್ ರೆಡಿ ಆಗ್ತಾ ಇದೆ. ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇವೆರಡರ ಪೇಸ್ಟ್ ಇದು. ಸೊ ಯಾವುದೇ ಪಲ್ಯ ಮಾಡಬೇಕಾದ್ರೂ ಯೂಶ್ವಲಿ ಈ ಥರ ಪೇಸ್ಟ್ ಮಾಡಿಕೊಂಡು ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದರೆ ತುಂಬ ಟೇಸ್ಟಾಗಿರುತ್ತೆ. ನಾನು ಎಲ್ಲ ಪಲ್ಯದಲ್ಲೂ ಹಾಕ್ತೀನಿ, ಸಬ್ಬಸಿಗೆ ಪಲ್ಯ, ಮೆಂತ್ಯ ಪಲ್ಯ, ಕಡಲೆ ಪಲ್ಯ, ಯಾವ ಪಲ್ಯ ಮಾಡಿದರೂ ಇದೇ ಥರ ಪೇಸ್ಟ್ ಮಾಡ್ಕೊಂಡು ಹಾಕೋದು. ಸೊ ನೀವು ಏನಾದರೂ ಮಾಡೋರಿದ್ರೆ ಈ ಥರ ಪೇಸ್ಟ್ ಮಾಡಿ ಹಾಕಿ ನೋಡಿ, ಟೇಸ್ಟ್ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಎರಡರ ಪೇಸ್ಟ್ ಇದು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನೆಕ್ಸ್ಟ್ ಇದನ್ನು ಸೇರಿಸ್ಬೇಕು. ಈ ಪೇಸ್ಟನ್ನ ಸೇರಿಸ್ಕೊಂಡು ಇದು ಕೂಡ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಬೇಕು. ಸ್ಮೆಲ್ ಬರೈತಿಲ್ರಿ ಬೆಳ್ಳುಳ್ಳಿ ಸ್ಮೆಲ್. ಸೊ ಇವಾಗ ಮೆಣಸಿನ್ಕಾಯಿ ಬೆಳ್ಳುಳ್ಳಿದ ಹಸಿ ಸ್ಮೆಲ್ ಹೋಗಿದೆ. ಇದಕ್ಕೆ ಕಟ್ ಮಾಡಿ ತೊಳೆದಿರ್ತಕ್ಕಂತಹ ಕಡಲೆ ಪಲ್ಯನ ಸೇರಿಸ್ಕೊಳ್ತೀನಿ. ಸೊ ಇವಾಗ ಇದನ್ನು ಮಿಕ್ಸ್ ಮಾಡೋಣ. ಇನ್ನೂ ಉಪ್ಪನ್ನ ಸೇರಿಸಿಲ್ಲ ನಾನಿಲ್ಲಿ, ಇವಾಗ ಹಾಕ್ತೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸೋಣ. ಇಷ್ಟು ಉಪ್ಪನ್ನ ಹಾಕಿ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿ ಇದನ್ನು ಪ್ಲೇಟ್ ಮುಚ್ಚಿ ಬಿಟ್ಬಿಡ್ಬೇಕು. ಶೇಂಗಾ ಇವಾಗಲೇ ಹಾಕುವಾಗಿಲ್ಲ, ಪ್ಲೇಟ್ ಮುಚ್ಚಿ ಒಂದೆರಡು ನಿಮಿಷ ಬಿಡೋಣ. ಸೊ ಅದಾದಮೇಲೆ ಏನಪ್ಪ ಅಂದರೆ ಇಲ್ಲಿ ನೋಡಿ, ಇದನ್ನೇನು ಫ್ರೈ ಮಾಡಿಲ್ಲ ಶೇಂಗಾನ, ಇದು ಡೈರೆಕ್ಟ್ ಶೇಂಗಾ ತೊಗೊಂಡು ಪೌಡರ್ ಮಾಡಿರೋದು. ಈ ಥರ ಒಂದು ಸ್ವಲ್ಪ ತರಿ ತರಿಯಾಗಿ ಪೌಡರ್ ಇರಬೇಕು. ಸೊ ಒಂದೆರಡು ನಿಮಿಷ ಅದು ಪಲ್ಯ ಬೆಂದು ಹೋಗೋವರೆಗೂ ಬಿಡಬೇಕು. ಆಮೇಲೆ ಈ ಪೌಡರ್ನ ಅದರೊಳಗೆ ಸೇರಿಸ್ಬೇಕು. ಸೊ ಒಂದೆರಡು ನಿಮಿಷ ಅದು ಆಗಲಿ, ಪಲ್ಯ ರೆಡಿ ಆಗಲಿ. ಅಷ್ಟರಲ್ಲಿ ಇವಾಗ ಬೇಗ ಬೇಗ ಚಟ್ನಿಗೆ ರೆಡಿ ಮಾಡ್ಕೊಳ್ತೀನಿ. ಅದಾದಮೇಲೆ ರೊಟ್ಟಿ ಮಾಡ್ತೀನಿ, ಆಮೇಲೆ ದೋಸೆ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಒಂದೆರಡು ನಿಮಿಷ ಆಗಿದೆ ಇವಾಗ ಇದು. ಸೊ ಪಲ್ಯ ಬೆಂದಿದೆ. ಇದನ್ನು ಒಂದ್ಸಲ ಮಿಕ್ಸ್ ಮಾಡ್ಬೇಕು ಇವಾಗ ಚೆನ್ನಾಗಿ. ಆವಾಗಲೇ ಉಪ್ಪು ಹಾಕಿರ್ಬೇಕಾದ್ರೆ ಚೆನ್ನಾಗಿ ಮಿಕ್ಸ್ ಮಾಡಿರಲ್ಲ ನಾವು, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಇದನ್ನ. ನೋಡ್ಬೋದು ಆವಾಗಲೇ ಎಷ್ಟೊಂದಿತ್ತು ಪಲ್ಯ, ಇವಾಗ ನೋಡಿ ಎಷ್ಟಾಯ್ತು ಅಂತ ಹೇಳಿ. ಇವಾಗ ಇಷ್ಟು ಇದನ್ನು ಮಾಡಿಬಿಟ್ಟು ಇದ್ರ ಮೇಲೆ ನಾವು ಮಾಡಿರ್ತಕ್ಕಂಥ ಶೇಂಗಾ ಪೌಡರ್ ಇದೆಯಲ್ಲ, ಇದನ್ನು ಹಾಕಬೇಕು.
ಇಷ್ಟೇ ನೋಡಿ, ಶೇಂಗಾ ಪೌಡ್ರನ್ನ ಹಾಕಿ ಮುಚ್ಚಿಬಿಡ್ಬೇಕು. ಶೇಂಗಾ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡಬಾರ್ದು, ಯಾಕಂದರೆ ಸೀದೋಗುತ್ತೆ, ತಳ ಸೀದೋಗುತ್ತೆ. ಒಂದು ಏಳರಿಂದ ಎಂಟು ನಿಮಿಷ ಬಿಟ್ಟರೆ ಪಲ್ಯ ರೆಡಿ ಆಗಿಬಿಡುತ್ತೆ. ಹಾಗೆ ಅದು ಶೇಂಗಾ ಕೂಡ ಕುದ್ದಿರುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಮಿಕ್ಸ್ ಮಾಡಬಾರ್ದು ಅಷ್ಟೇ ಅದನ್ನು. ಸೊ ಇವಾಗ ಪಲ್ಯ ಅಂತೂ ರೆಡಿ ಆಯಿತು, ಈ ಕಡೆ ರೈಸ್ ರೆಡಿ ಆಯಿತು, ಚಟ್ನಿ ಮಾಡ್ತಾಯಿದ್ದೀನಿ. ಸೊ ತುಂಬ ಸಿಂಪಲ್ ರೆಸಿಪಿ ಇದು, ಹಾಗೆ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಯೂಸ್ ಮಾಡೋದು. ಕೊಬ್ಬರಿನ ತೊಗೊಂಡಿದ್ದೀನಿ, ಹಾಗೆ ಎರಡು ಮೆಣಸಿನ್ಕಾಯಿ, ಕರಿಬೇ ಕೊತ್ತಂಬರಿ ತೊಗೊಂಡಿದ್ದೀನಿ. ಹಾಗೆ ಇದು ಬೆಳ್ಳುಳ್ಳಿನ ಕ್ಲೀನ್ ಮಾಡಬೇಕು. ಒಂದು ಏಳರಿಂದ ಎಂಟು ಹೆಸರು ಬೆಳ್ಳುಳ್ಳಿನ ತೊಗೋಬೇಕು. ಇದೆಲ್ಲದನ್ನು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ಹಾಗೆ ಕರಿಬೇವಿಂದ ಲಾಸ್ಟಿಗೆ ಒಗ್ಗರಣೆ ಕೊಟ್ಟರೆ ಸಿಂಪಲ್ ಆಗಿರ್ತಕ್ಕಂಥ ಚಟ್ನಿ ರೆಡಿ ಆಗುತ್ತೆ. ಸೊ ಚಟ್ನಿ ಎಲ್ಲನೂ ಮಾಡಿ ಆಮೇಲೆ ನಿಮಗೆ ಸಿಗ್ತೀನಿ. ಸೊ ಫ್ರೆಂಡ್ಸ್, ಇವಾಗ ದೋಸೆನ ಹಾಕ್ತೀನಿ. ಸೊ ಸ್ವಲ್ಪ ಹಿಟ್ಟು ಗಟ್ಟಿ ಅನಿಸಿತ್ತು ನನಗೆ, ಹಾಗಾಗಿ ಒಂದು ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಅಳತೆನ ನೋಡಿಕೊಂಡು ಇದರಲ್ಲಿ ನೀರು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಚಟ್ನಿ ರೆಡಿಯಾಗಿದೆ, ಸಾಂಬಾರು ರೆಡಿಯಾಗಿದೆ. ಹಾಗೆ ಇಲ್ಲಿ ರೊಟ್ಟಿ ಮಾಡೋದಕ್ಕೆ ಹಿಟ್ಟು ಕೂಡ ನಾದಿಟ್ಟಿದ್ದೀನಿ. ಇವ್ರಿಗೆ ಒಂದೆರಡು ದೋಸೆ ಮಾಡಿಕೊಡ್ತೀನಿ, ಆಮೇಲೆ ನಾನು ರೊಟ್ಟಿ ಮಾಡ್ತೀನಿ. ಸೊ ಒಂದು ದೋಸೆ ರೆಡಿಯಾಗಿದೆ, ಇನ್ನೊಂದು ದೋಸೆ ಹಾಕ್ತೀನಿ. ಎಸ್, ಸೊ ಫ್ರೆಂಡ್ಸ್, ನಮ್ಮ ರಾಗಿ ದೋಸೆ ರೆಡಿಯಾಗಿದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂಥೇಳಿ. ಸೊ ನೋಡೋದಕ್ಕೆ ಚೆನ್ನಾಗಿ ಕಾಣೋದಲ್ಲ, ಆರೋಗ್ಯಕ್ಕೂ ತುಂಬ ಒಳ್ಳೇದಿದು. ಹಾಗಾಗಿ ಹೆಲ್ದಿ ಬ್ರೇಕ್ಫಾಸ್ಟ್ ಇದು. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ, ಇಷ್ಟ ಆಗುತ್ತೆ. ಹೇಗಿರುತ್ತೆ ಅಂದರೆ ರಾಗಿ ಫುಡ್ಡನ್ನು ತಿನ್ನೋದಿಲ್ಲಲ್ಲ, ಹಾಗಾಗಿ ಈ ಥರ ದೋಸೆ ಅದು ಮಾಡಿಕೊಟ್ರೆ ತಿಂತಾರೆ. ಹಾಗೆ ಡಯಟ್ ಮಾಡೋರಿಗೆ ಮೇನ್ಲಿ ಇದು ತುಂಬ ಇಂಪಾರ್ಟೆಂಟ್. ಇದರಿಂದ ವೆಯ್ಟ್ ಲಾಸ್ ಆಗುತ್ತೆ. ಮಾರ್ನಿಂಗಲ್ಲಿ ನಾವು ರಾಗಿ ಫುಡ್ನ ತಗೊಳ್ಬೇಕು, ಅದರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಇವತ್ತು ರಾಗಿ ದೋಸೆನ ಮಾಡಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ.
ಸೊ ಸೂಪರ್ ಆಗಿದೆ. ಇವಾಗ ಇವರು ಟೇಸ್ಟ್ ಮಾಡಿ ಹೇಳ್ತಾರೆ ಯಾವ ಥರ ಆಗಿದೆ ಅಂತ ಹೇಳಿ. ಟೇಸ್ಟ್ ಮಾಡ್ರಿ.
ಬನ್ನಿ, ರಾಗಿ ದೋಸೆ ಯಾವ ಥರ ಆಗಿದೆ ಅಂತ ಹೇಳ್ತೀನಿ. ಚಟ್ನಿ ಒಟ್ಟಿಗೆ ಕಾಂಬಿನೇಷನ್. ಹ್ಞೂ ಪರ್ಫೆಕ್ಟಾಗಿ ರೋಸ್ಟ್ ಆಗೈತಿ.
ಹ್ಞೂ ಹ್ಞೂ
ಮಸ್ತ್ ಆಗೈತಿ ದೋಸೆ. ಸೂಪರ್.
ಎಸ್.
ಅದಕ್ಕೆ ಎಲ್ಲರೂ ಮಸ್ಟ್ ಟ್ರೈ ಮಾಡಿರಿ ಒಂದ್ಸಲ.
ಹ್ಞೂ ಹ್ಞೂ
ಬ್ರೇಕ್ಫಾಸ್ಟ್, ಹೆಲ್ದಿ ಬ್ರೇಕ್ಫಾಸ್ಟ್ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಸಾಂಬಾರು ಹೆಂಗಾಗಿತ್ತು ನೋಡ್ರಿ.
ಹ್ಞೂ ಹ್ಞೂ
ಸಾಂಬಾರು ಯಾವುದಿದಂದ್ರೆ ತೊಗರಿ ಕಾಳು ಸಾಂಬಾರು.
ಹ್ಞೂ ಅದು ಕೂಡ ಚೆನ್ನಾಗಿರುತ್ತೆ.
ಹ್ಞೂ
ಸೂಪರ್.
ಸೊ ಫ್ರೆಂಡ್ಸ್, ಇಲ್ಲಿ ನಾನು ರೊಟ್ಟಿ ಮಾಡೋದಕ್ಕೆ ಹಿಟ್ಟು ನಾದಿಟ್ಟಿದ್ದೀನಿ, ರೊಟ್ಟಿ ಮಾಡಬೇಕು. ಈ ಕಡೆ ಮಧ್ಯಾಹ್ನ ಬಾಕ್ಸಿಗೆ ಸಲಾಡ್ ರೆಡಿಯಾಗಿದೆ, ಅದರೊಟ್ಟಿಗೆ ಪಲ್ಯ ಕೂಡ ರೆಡಿಯಾಗಿದೆ. ಸೊ ಅವ್ರಿಗೆ ಎರಡು ದೋಸೆ ಸಾಕಂತೆ, ಹಾಗಾಗಿ ಹೆಂಚಿನ ತೆಗೆದಿಟ್ಬಿಟ್ಟಿದ್ದೀನಿ. ಇವಾಗ ಈ ಕಡೆ ರೊಟ್ಟಿ ಮಾಡಬೇಕು. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ, ಹಾಗೆ ರಾಗಿ ದೋಸೆ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ, ಹಾಗೆ ಟೇಸ್ಟ್ ಮಾಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತೆ ಒಂದು ಹೊಸ ರೆಸಿಪಿ ಒಟ್ಟಿಗೆ ಅಥವಾ ಹೊಸ ಪ್ಲೇಸ್ ಒಟ್ಟಿಗೆ ಏನಾದರೂ ಒಂದು ಹೊಸದನ್ನು ತಗೊಂಡು ಮತ್ತೆ ನಿಮ್ಮೊಟ್ಟಿಗೆ ಬರ್ತೀವಿ. ಅಲ್ಲಿವರೆಗೂ ನಮ್ಮ ಚಾನೆಲ್ನ ನೋಡ್ತಾ ಇರಿ, ನಗ್ತಾ ಇರಿ.